ವಾರ್ತೆಯ ಮುಖ್ಯಾಂಶಗಳು. ಹೆಣ ಸುಡುವ ಸಿಲಿಕಾನ್ ಚೇಂಬರ್ ಸ್ವಚ್ಛಗೊಳಿಸಿ ಪ್ರಧಾನಿ ಮೋದಿಜಿಯವರ ಹುಟ್ಟುಹಬ್ಬ ಆಚರಣೆ ಮಾಡಿದ ಸಂತೊಳ್ಳಿ ಬೂತ್ ಸಮಿತಿ. ರಕ್ತದಾನ ಮಾಡುವ ಮೂಲಕ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ವಿಶ್ವಕರ್ಮರು ಜಗತ್ತಿಗೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವುದು ಎಲ್ಲರ ಕರ್ತವ್ಯ, ಶಾಸಕ ಭೀಮಣ್ಣ ಟಿ ನಾಯ್ಕ್. ಬನವಾಸಿ ಮತ್ತು SIDAPURA ಬೇರೆ ಜಿಲ್ಲೆಗೆ ಸೇರ್ಪಡೆ ಮಾಡುತ್ತಾರೆ ಎನ್ನುವುದು ಸುಳ್ಳು, ಶಾಸಕ SHIVARAM HEBBARA. ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ SIRSI ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಭೀಮಣ್ಣ ಟಿ ನಾಯ್ಕ್. ಸಹಕಾರಿ ವಸಂತ ಪ್ರಶಸ್ತಿಗೆ ಆಯ್ಕೆಯಾದ ಕೆರೆ ಹೆಬ್ಬಾರ್ ಮತ್ತು ಎಸ್ಪಿ ಶೆಟ್ಟಿ. ಇಂದಿನ ಜಗತ್ತು ಆಧುನಿಕವಾಗಿ ಮತ್ತು ತಾಂತ್ರಿಕವಾಗಿ ಎಷ್ಟೇ ಮುಂದುವರೆದರೂ ಅದರ ಹಿಂದೆ ವಿಶ್ವಕರ್ಮರ ತ್ಯಾಗ ಬಲಿದಾನ ಇದೆ. ಆದ್ದರಿಂದ ವಿಶ್ವಕರ್ಮರು ಜಗತ್ತಿಗೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವುದು ಎಲ್ಲರ ಕರ್ತವ್ಯ ಆಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ತಾಲೂಕಾ ಆಡಳಿತ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸಂಗೀತ ಉಪನ್ಯಾಸಕರಾದ ಸಂಜೀವ ಯು ಪೋತೇದಾರ ವಿಶ್ವಕರ್ಮರ ಬಗ್ಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗಿರಿ, ತಹಸೀಲ್ದಾರ್ ಪುಟ್ಟರಾಜಗೌಡ ಹಾಗೂ ವೀರಶೈವ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನಮಾನ ಇವತ್ತು ಜಗತ್ತಿನಲ್ಲಿ ಕೂಡ ಸಿಗ್ತಕ್ಕಂಥ. ಹಿಂದಿನ ಕಾಲದಲ್ಲಿ ನಾವು ಹೇಳ್ತೀವಿ, ನಾವು ಹಿಂದಿನ ಕಾಲದಲ್ಲಿ ರಥಬೀದಿ ಅರಮನೆಗಳನ್ನ ಅಥವಾ ರಥಬೀದಿಗಳನ್ನ ನೋಡಿದಾಗ ಬಹಳ ಅದ್ಭುತವಾಗಿ, ಬಹಳ ಅಂದಚಂದವಾಗಿ ಅಂದಿನ ಕೆತ್ತನೆಗಳನ್ನ ನಾವು ನೋಡ್ತಿದ್ವಿ. ನಾವು ಇದೇ ನಮ್ಮ ರಾಜ್ಯದ ಮೈಸೂರು ಅರಮನೆ ಅಥವಾ ಅನೇಕ ದೇವಸ್ಥಾನಗಳನ್ನ ಆ ಕೆತ್ತನೆಯನ್ನ ನೋಡಿದಾಗ ನಾವು ಸ್ವಲ್ಪ ಹೊತ್ತು ಅಲ್ಲಿ ನಿಂತು ಯೋಚನೆ ಮಾಡಿದಾಗ, ಸಾವಿರಾರು ವರ್ಷಗಳ ಹಿಂದಿನ ಕಥೆಯನ್ನ ನೆನಪನ್ನ ಮಾಡ್ಕೊಂಡಾಗ ಅಂದಿನ ಕಾಲದಲ್ಲಿ ಯಾವ ರೀತಿಯ ಕೆತ್ತನೆ, ಆ ರೀತಿಯಲ್ಲಿ ಭಗವಂತ ಅವರಿಗೆ ಕೆತ್ತನೆಯ ಒಂದು ಸೃಷ್ಟಿಯನ್ನ, ಆ ಬುದ್ಧಿಯನ್ನ ಕೊಟ್ಟಿರ್ತಕ್ಕಂಥ ಆ ವಿಶ್ವಕರ್ಮ ಸ್ನೇಹಿತರನ್ನ, ಹಿರಿಯರನ್ನ ನಾವು ಸ್ಮರಿಸಬೇಕಾಗತ್ತೆ. ಇನ್ನು ಅನೇಕ ವಿಚಾರ ನಾವು ನೋಡ್ತೀವಿ. ನಾವು ಅನೇಕ ರೀತಿಯ ಇಂಜಿನಿಯರ್ಸ್, ದೊಡ್ಡ ದೊಡ್ಡ ಇಂಜಿನಿಯರ್ಸ್, ಜಿಲ್ಲೆ, ತಾಲೂಕು, ರಾಷ್ಟ್ರ ಮಟ್ಟದ ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಕೂಡ ನಾವು ನೋಡ್ತೀವಿ. ನಾವು ಅವರೆಲ್ಲ ಕಲಿಬೇಕಾದ್ರೆ, ಅವೆಲ್ಲ ಕೂಡ ಸೃಷ್ಟಿ ಆಗ್ಬೇಕಾದ್ರೆ ನಿಮ್ಮಂತ ಸಾವಿರಾರು ವರ್ಷಗಳ ಹಿಂದೆ ಸೃಷ್ಟಿ ಮಾಡಿರ್ತಕ್ಕಂಥ ತಮ್ಮಗಳ.
ಬನವಾಸಿ ಮತ್ತು SIDAPUra ಬೇರೆ ಜಿಲ್ಲೆಗೆ ಸೇರ್ಪಡೆ ಮಾಡುತ್ತಾರೆ ಎನ್ನುವುದು ತಿರುಕ ಕಂಡ ಕನಸಿನಂತಿದೆ. ಬನವಾಸಿ ಮತ್ತು SIDAPURA ಬೇರೆ ಜಿಲ್ಲೆಗೆ ಸೇರ್ಪಡೆ ಮಾಡಬೇಕೆನ್ನುವ ಚರ್ಚೆ ಸರ್ಕಾರದ ಮುಂದೆ ಯಾವತ್ತೂ ಬಂದಿಲ್ಲ, ಅದೆಲ್ಲ ಸುಳ್ಳು ಎಂದು ಶಾಸಕ SHIVARAM HEBBAR SIRSI ಯಲ್ಲಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತಮ್ಮ ವಿರುದ್ಧ ನೀಡಿರುವ ಹೇಳಿಕೆಗೆ ಈ ಮೇಲಿನಂತೆ ಪ್ರತಿಕ್ರಿಯೆ ನೀಡಿದ್ದಾರೆ.
ತಕ್ಕಂಥ ಕನಸು ಮಾತ್ರ. ಸರ್ಕಾರದ ಮುಂದೆ, ನಮ್ಮ ಶಾಸಕರುಗಳ ಮುಂದೆ ಯಾವ ಹಂತದಲ್ಲಿಯೂ ಈ ಚರ್ಚೆ ಆಗಲಿಲ್ಲ. ಸತ್ಯಕ್ಕೆ ದೂರವಾದ ಸಂಗತಿ. ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನ ಕೂಡ ಯಾವ ಗೊಂದಲಕ್ಕೊಳಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಶಾಸಕರು, ನಿಮ್ಮ ಪ್ರತಿನಿಧಿಗಳು ಗಟ್ಟಿ ಇದ್ದೇವೆ. ಯಾರನ್ನೂ ಕೇಳದೆ ಏನನ್ನೂ ಮಾಡದೆ ಬನವಾಸಿಯನ್ನು ತೆಗೆದುಕೊಂಡೋಗಿ ಸಾಗರಕ್ಕೆ ಹಾಕ್ತಾರಂತೆ, ಶಿವಮೊಗ್ಗ ಹಾಕ್ತಾರಂತೆ. ಇದು ತಿರುಕನ ಕನಸು. ತಿರುಕನ ಕನಸನ್ನು ತಿರುಕನ ಕನಸೇ ಆಗಿರುತ್ತೆ. ಅದ್ರ ಬಗ್ಗೆ ಯಾವ ತಲೆಬಿಸಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಸರ್, ನಿನ್ನೆ ಉಪೇಂದ್ರ ಪೈ ಮಾತಾಡ್ತಾ ಹಿಂದೆ ಆ ಜಿಲ್ಲೆ ಆಗಿತ್ತು, ಹೆಬ್ಬಾರ್ ಸಾಹೇಬರು ಅದನ್ನು ಸ್ಟಾಪ್ ಮಾಡಿದ್ದಾರೆ ಅಂತ ಆರೋಪ.
ಡಿಸೆಂಬರ್ 3 ಘೋಷಣೆ ಆಗ್ತಿತ್ತು, ಅದನ್ನ ಹೆಬ್ಬಾರ್.
ಅಡ್ಡಗಾಲ ಹಾಕಿದ್ರು ಹೇಳಿ.
ಕಳೆದ ಸಚಿವ ಸಂಪುಟದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಕಡೆ SIRSI ಜಿಲ್ಲೆಯ ಬಗ್ಗೆ ಯಾವ ಕಾಲಕ್ಕೂ ಚರ್ಚೆ ನಂದು ಆಗಲೇ ಇಲ್ಲ. ನಂದಾಗಲಿ ಅಂದಿನ ಸ್ಪೀಕರ್ ಏನೋ ಅವ್ರ ಕಡೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಾವೆಲ್ಲರೂ ಸೇರಿ ಒಂದು ತಾರ್ಕಿಕವಾಗಿ ಒಂದು ಜಿಲ್ಲೆಯ ಬಗ್ಗೆ ಒಡಿಬೇಕು, ಜಿಲ್ಲೆ ಹೊತ್ತು ಮಾಡಬೇಕು, ಈ ಚರ್ಚೆ ಮಾಧ್ಯಮಗಳ ಮೂಲಕ ಆಗಿದೆ, ಕೆಲವೇ ಸಂಘಟನೆಗಳ ಮೂಲಕ ಆಗಿದೆ ಹೊರತು ಸರ್ಕಾರ ಮಟ್ಟದಲ್ಲಿ ವಿಷಯದ ಚರ್ಚೆ ಆರಂಭವೇ ಆಗಿದೆ.
ಕೆಲವರು ರೋಗಿಗಳಿಗೆ ಹಣ್ಣು ಹಂಪಲು, ಇನ್ನು ಕೆಲವರು ಬಡವರಿಗೆ ದಾನ ಧರ್ಮ ಮಾಡಿ ಹುಟ್ಟುಹಬ್ಬ ಆಚರಿಸುತ್ತಾರೆ. ಆದರೆ SIRSI ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂತೊಳ್ಳಿ ಬೂತ್ ಸಮಿತಿಯವರು ಹೆಣ ಸುಟ್ಟ ಬೂದಿಯಿಂದ ತುಕ್ಕು ಹಿಡಿದ ಸಿಲಿಕಾನ್ ಚೇಂಬರ್ ಸ್ವಚ್ಛ ಮಾಡಿ ನಿಜವಾದ ಅರ್ಥದಲ್ಲಿ ಪ್ರಧಾನಿ ಮೋದಿ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಸಹಕಾರಿ ಧುರೀಣ ದಿವಂಗತ ವಸಂತ್ ಶೆಟ್ಟಿಯವರಿಂದ ಸ್ಥಾಪಿತವಾದ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘವು 24 ವರ್ಷಗಳನ್ನು ಪೂರೈಸಿ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ. 2024-25ನೇ ಸಾಲಿನಲ್ಲಿ ಸಂಘವು 51.61 ಲಕ್ಷ ರೂಪಾಯಿ ಲಾಭ ಗಳಿಸಿದೆ ಎಂದು ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಹೇಳಿದರು. ಮಂಗಳವಾರ ಸಹಕಾರಿ ಸಂಘದ ಮುಖ್ಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಬ್ಯಾಂಕುಗಳ ಪೈಪೋಟಿಯನ್ನು ಸಮರ್ಥವಾಗಿ ಎದುರಿಸಿ ಸಂಘದ ಸಿಬ್ಬಂದಿಗಳ ಅವಿರತ ಪರಿಶ್ರಮದಿಂದ ಸಂಘವು ಲಾಭದಾಯಕವಾಗಿ ಮುನ್ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಭಾಸ್ಕರ್ ಶೆಟ್ಟಿ ಗಿಡಮಾವಿನಕಟ್ಟ, ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ವಸಂತ್ ಶೆಟ್ಟಿ, ಆಂತರಿಕ ಸಲಹೆಗಾರ ಪ್ರಕಾಶ್ ಮಧುಗುಣಿ, ನಿರ್ದೇಶಕರಾದ ಕೇಶವ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ವ್ಯವಹಾರ ಪ್ರಾರಂಭವಾಗಿ ಇಲ್ಲಿವರೆಗೂ ನಮಗೆ ಎಲ್ಲ ಸದಸ್ಯರು ಕೂಡ ಭಾಳ ಗೌರವಾನ್ವಿತವಾಗಿ ನಮಗೆ ಸಂಸ್ಥೆ ನಡೆಯಲಿಕ್ಕೆ ಸಹಕಾರ ನೀಡಿರ್ತಾರೆ. ನಮ್ಮಲ್ಲಿ ಡಿಪಾಸಿಟ್ ಮಾಡಿದವರು, ಹಾಗೆ ನಮ್ಮಲ್ಲಿ ಸಾಲ ಪಡೆದವರಾಗಿರ್ಬೋದು, ನಮ್ಮಲ್ಲಿ ಷೇರುದಾರರಾಗಿರ್ಬೋದು, ಎಲ್ಲರಿಗೂ ಕೂಡ ನಮಗೆ ಒಳ್ಳೆಯ ರೀತಿಯ ಸ್ಪಂದನೆಯನ್ನು ನೀಡಿ ಸಂಸ್ಥೆ ಒಂದು ಉನ್ನತ ರೀತಿಯಲ್ಲಿ ಬೆಳೀಲಿಕ್ಕೆ ಎಲ್ಲರೂ ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಮೂಲಕ ತಾನು ಅಭಿನಂದನೆ ಹೇಳಿ, ಇದು ನಮ್ಮ 24ನೇ ವರ್ಷ, ಇನ್ನು ಮುಂದಿನ ವರ್ಷ ನಮ್ಮದು 25ನೇ ವರ್ಷ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಳ್ಳ ಶ್ರೀ ಪ್ರಕಾಶ್ ಮುದ್ಗುಣಿ ಅವರು ತಮ್ಮ ಮೂಲಕ ಎಲ್ಲ ತಮ್ಮ ಪತ್ರಿಕೆಯ ಮೂಲಕ ತಿಳಿಸ್ಪಡಿಸ್ತಾರೆ.
ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥ ಓರ್ವರನ್ನು ಸನ್ಮಾನಿಸಬೇಕು ಅಂತ ಹೇಳೋದನ್ನು ನಿರ್ಧಾರ ಮಾಡಿದ್ದೇವೆ. ಅದರಂತೆ ಈ ವರ್ಷ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವಂಥ KDCC ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕ ಸೇವೆ ಶ್ರೀ ಶ್ರೀನಿವಾಸ್ ಪಿ ಶೆಟ್ಟಿ ಅವರನ್ನು ಸನ್ಮಾನಿಸಬೇಕು. ಅದೇ ರೀತಿ ಸಾಮಾಜಿಕ
ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರಿಂದು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ SIRSI ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಕಟ್ಟಡ ಕಾಮಗಾರಿ ವೀಕ್ಷಿಸಿ ಡಿಸೆಂಬರ್ ತಿಂಗಳೊಳಗೆ ಗುಣಮಟ್ಟದ ಕಾಮಗಾರಿಯೊಂದಿಗೆ ಕೆಲಸ ಮುಗಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿ, ಸರ್ಕಾರಿ ತಹಸೀಲ್ದಾರ್ ಪುಟ್ಟರಾಜಗೌಡ, ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ನೇತ್ರಾವತಿ ಇನ್ನಿತರರು ಉಪಸ್ಥಿತರಿದ್ದರು. ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಹಾಗೂ SIRSI ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು.
ಬಹುಶಃ ಎಲ್ಲ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣನ್ನು ಕೊಟ್ಟು ಮೋದಿಜಿಯವರ ಹುಟ್ಟುಹಬ್ಬವನ್ನು ನಾವು ಇವತ್ತಿಲ್ಲಿ ಆಚರಣೆ ಮಾಡಿದ್ದೇವೆ. ಹಾಗೇನೆ ರಕ್ತದಾನವನ್ನು ಕೂಡ ಮಾಡಿದ್ದೇವೆ. ಮೋದಿಜಿಯವರ ಸೇವೆ ಈ ದೇಶಕ್ಕೆ ಬಹಳ ಅಪಾರವಾಗಿ ಅವರು ಕೊಟ್ಟಂತ ಅನೇಕ ಯೋಜನೆಗಳು ಮತ್ತು ಈ ದೇಶದ ಭದ್ರತೆ, ಸಾಮಾಜಿಕ ವ್ಯವಸ್ಥೆ, ಇದನ್ನ ನಾವು ಯಾರೂ ಕೂಡ ಮರೆಯಬಾರದಂತ ಒಂದು ಮೋದಿಯ ವ್ಯಕ್ತಿತ್ವ.